ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದಂತೂ ತುಂಬ ದಿನದ ವಿಡಿಯೋ ಹಾಗೆ ಇತ್ತು. ನಾನ್ ವೆಜ್ಜು ನಮ್ಮ ಮನೆಯಲ್ಲಿ ಬಾಡೂಟ ಮಾಡಿದ್ದಿದ್ದು. ಸೊ ಇದು ಯಾವಾಗ ಅಂದರೆ ಇನ್ನು ಶ್ರಾವಣ ಸ್ಟಾರ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅಮಾವಾಸ್ಯೆ ಹತ್ತತ್ರ ಮಾಡಿದ್ದಂತಹ ನಾನ್ ವೆಜ್ ಊಟದ್ದು ಇದು ರೆಸಿಪಿ. ಇದು ಮೊಟ್ಟೆ ಕೋಳಿ ಸಾಂಬಾರು, ಹಾಗೆ ಗ್ರೀನ್ ಚಿಲ್ಲಿ ಚಿಕನು, ಇದು ಎಲ್ಲದನ್ನು ಮಾಡಿದ್ದೆ. ಸೊ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು ವೀಡಿಯೋಸ್ ಹಾಕಿ, ಲಾಂಗ್ ವೀಡಿಯೋಸ್ ಹಾಕಿ. ಸೊ ಎಲ್ಲರೂ ಸಹ ಶಾರ್ಟ್ ವೀಡಿಯೋಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದೀರಾ, ಹಾಗೆ ಹೆಲ್ಪ್ ಮಾಡಿ. ನಿಮ್ಮ ಹೆಲ್ಪ್ ನನಗೆ ತುಂಬ ಬೇಕಾಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಟೊಮೊಟೊ ಎಲ್ಲನೂ ಒಂದೇ ಸಾರಿ ಕಟ್ ಮಾಡಿಕೊಂಡು ಡಿವೈಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಯಾವ ರೆಸಿಪಿಗೆ ಎಷ್ಟೆಷ್ಟು ಹಾಕ್ತಾಯಿದ್ದೀನಿ ಅನ್ನೋದು ನೋಡ್ಕೊಳ್ಳೋಣ. ಕೊತ್ತಂಬರಿ, ಪುದೀನ, ಹಸಿಮೆಣಸಿಕಾಯಿ ಎಲ್ಲನೂ ಸಹ ನೀರಲ್ಲಿ ನೆನೆಸಿಟ್ಕೊಂಬಿಟ್ರೆ ಹಾಗೆ ಯಾವ್ಯಾವ ರೆಸಿಪಿಗೆ ಎಷ್ಟೆಷ್ಟು ಬೇಕೋ ಹಾಗೆ ಹಾಕ್ಕೋಬೋದು. ಒಂದೊಂದಕ್ಕೆ ಒಂದೊಂದಕ್ಕೆ ನಾವು ಕಟ್ ಮಾಡಿ ಹಾಕೋದಕ್ಕಿಂತ ಈ ರೀತಿ ಹಾಕ್ಕೊಂಬಿಟ್ರೆ ಬೇಗ ಹಾಕ್ಕೊಳ್ಬೋದು. ತೆಂಗಿನಕಾಯಿ ತುರಿ ಒಂದು ಅರ್ಧ ಕಾಯಿ ಮೊದಲೇ ತುರಿದಿದ್ದಿತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅರ್ಧ ಭಾಗದಷ್ಟು ಗ್ರೀನ್ ಚಿಲ್ಲಿ ಚಿಕನ್ಗೆ ಹಾಗೆ ಮೊಟ್ಟೆ ಕೋಳಿ ಸಾಂಬಾರಿಗೆ ಬೆಳ್ಳುಳ್ಳಿ ಬಂದು ಎರಡಕ್ಕೂ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟ್ ಏನಂದರೆ ನಾನು ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ದಪ್ಪ ಈರುಳ್ಳಿ, ಒಂದು ಹತ್ತು ಹಸಿಮೆಣಸಿಕಾಯಿ, ಪುದೀನ, ಕೊತ್ತಂಬರಿ, ಎರಡು ಟೊಮೊಟೊ, ಒಂದು ಇಂಚು ಶುಂಠಿ, ನಾಲ್ಕು ಪೀಸ್ ಚಕ್ಕೆ, ಒಂದು ಮೂರು ಪೀಸ್ ಲವಂಗ, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿಗೆ ನಾನು ಮಾಡ್ತಾಯಿರೋದು. ಹಾಗೆಯೇ ಅವರೆಕಾಳು ಸ್ವಲ್ಪ ಇತ್ತು, ಮನೆಯವರು ಅವರೆಕಾಳು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಮಾಡು ಅಂದರು, ಮಾಡ್ತಾಯಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎರಡು ಟೀ ಸ್ಪೂನು, ಎರಡು ಟೀ ಸ್ಪೂನ್ ಅನ್ನೋದಕ್ಕಿಂತ ಒಂದು ನಾಲ್ಕೈದು ಟೀ ಸ್ಪೂನ್ ಎಣ್ಣೆನೇ ಇದೆ. ಹಾಗೆಯೇ ಇನ್ನು ಒಂದು ಅರ್ಧ ಈರುಳ್ಳಿ ಫ್ರೈ ಮಾಡಿಕೊಂಡು ಪಲಾವ್ ಎಲೆ ಇದಿಷ್ಟನ್ನು ಹಾಕ್ಕೊಂಡು ಚಿಕನ್ ನೋಡಿ ಒಂದು ಕೆ ಜಿ ಇದೆ ಚಿಕನ್ ಬಾಯ್ಲರ್ ಕೋಳಿದು. ಇದನ್ನು ನಾನು ಈಗ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಚಿಕನನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಸಾಫ್ಟಾಗಿರುತ್ತೆ ಚಿಕನ್. ಯಾವಾಗಲೂ ಈ ರೀತಿ ಮಾಡ್ಕೊಳ್ಳಿ. ಹಾಗೆಯೇ ಅದು ಫ್ರೈ ಆಗೋ ಅಷ್ಟರಲ್ಲಿ ಮೊಟ್ಟೆ ಕೋಳಿ ನೋಡಿ, ಇದು ಒಂದು ಕೋಳಿಯನ್ನು ಒಡಿಸಿದ್ದಾರೆ. ಅದರಲ್ಲಿರೋಂತಹ ಮೊಟ್ಟೆ ಸರ ಎಲ್ಲ ಒಂದು ಎಲ್ಲ ಸೇರಿ ಒಂದೂವರೆ ಕೆ ಜಿ ಬರುತ್ತೆ. ಮೊಟ್ಟೆಯನ್ನು ಲಾಸ್ಟಲ್ಲಿ ಹಾಕ್ಕೊಬೇಕಾಗುತ್ತೆ. ಎರಡು ದಪ್ಪ ಈರುಳ್ಳಿ, ಒಂದು ಮೂರು ಬೆಳ್ಳುಳ್ಳಿ, ಎರಡು ಇಂಚು ಶುಂಠಿ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಮೆಣಸು, ಚಕ್ಕೆ, ಲವಂಗ. ಸೊ ನೀವು ಸಾಂಬಾರು ಕ್ವಾಂಟಿಟಿಯನ್ನು ನೋಡಿ ಮಾಡ್ಕೊಳ್ಳಿ. ಸ್ವಲ್ಪ ನಾನು ಕಮ್ಮಿನೇ ಮಾಡ್ತಾಯಿದ್ದೀನಿ, ಅಷ್ಟು ಜಾಸ್ತಿನಿಲ್ಲ ಕಮ್ಮಿನಿಲ್ಲ. ಏಕೆಂದರೆ ಎರಡು ಸಾಂಬಾರಿದೆ ಅಲ್ವಾ, ಬೆಳಗ್ಗೆ ಬೇರೆ ಅಮಾವಾಸ್ಯೆ ಅಂತ ಹೇಳಿಬಿಟ್ಟು ಕಮ್ಮಿನೇ ಮಾಡ್ತಾಯಿದ್ದೀನಿ. ನೀವು ಸಾಂಬಾರು ಕ್ವಾಂಟಿಟಿಯನ್ನು ನೋಡಿ ಮಸಾಲೆಗಳನ್ನು ಸೇರಿಸ್ಕೊಳ್ಳಿ. ಈಗ ಈರುಳ್ಳಿ ಫ್ರೈ ಆಗೋದ್ರೊಳಗೆ ಫ್ರಿಜ್ಜಲ್ಲೇ ಸುಲಿದಿಟ್ಟಿದ್ದೆ ಅವರೆಕಾಳನ್ನು. ಅವರೆಕಾಳನ್ನು ಸ್ವಲ್ಪ ಹಾಕಬೇಕಾದ್ರೆ ನೋಡಿ ಹಾಕಬೇಕು, ಸಣ್ಣ ಹುಳು ಇರುತ್ತೆ. ಸೊ ಈಗ ನೋಡಿ ಚೆನ್ನಾಗಿ ಫ್ರೈ ಆದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಈರುಳ್ಳಿ ಫ್ರೈ ಆಗೋ ಟೈಮಲ್ಲೇ ಟೊಮೊಟೊ ಹಾಕ್ಬಿಟ್ರೆ ಈರುಳ್ಳಿ ಫ್ರೈ ಆಗಲ್ಲ. ಕೊತ್ತಂಬರಿ ಸಾರಿ ಕೊ ತೆಂಗಿನಕಾಯಿ ತುರಿ ಒಂದು ಅರ್ಧ ಚಿಪ್ ತೆಂಗಿನಕಾಯಿ ತುರಿ, ಖಾರಕ್ಕೆ ಬೇಕಾಗಿರೋಷ್ಟು ಒಂದು ಎರಡು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಒಂದು ಮೂರು ಟೀ ಸ್ಪೂನ್ ಲೆಕ್ಕದಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಕಮ್ಮಿ ಆಗಲಿ, ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನೋಡಿ ಚಿಕನ್ನು ಸಹ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ರುಬ್ಬಿರೋ ಅಂತಹ ಮಸಾಲೆಯನ್ನು ಹಾಕಿ, ಉಪ್ಪನ್ನು ಹಾಕಿ, ಧನಿಯಾ ಪುಡಿ, ಗ್ರೀನ್ ಚಿಲ್ಲಿ ಚಿಕನ್ ಅಂದರೆ ಸ್ವಲ್ಪ ಧನಿಯಾ ಪುಡಿ ಕಮ್ಮಿನೇ ಹಾಕ್ಕೊಳ್ಳಿ. ಗರಂ ಮಸಾಲೆ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಾರಿ. ಈಗ ಕ್ಲೀನ್ ಮಾಡಿರೋಂತಹ ಅವರೆಕಾಳನ್ನು ಸಹ ಹಾಕಿ ಒಂದು ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದೆ ಬಂದಮೇಲೆ ಕುಕ್ಕರ್ ಲಿಡ್ಡನ್ನು ಹಾಕಿ ಎರಡು ವಿಷಲ್ ತೆಗೆಸ್ಕೊಳ್ಳೋಣ. ಅವರೆಕಾಳು ಹಾಕಿದ್ದೀವಲ್ವ, ಈಕ್ವಲ್ಲಾಗಿ ಚಿಕನ್ನು ಮತ್ತು ಅವರೆಕಾಯಿ ಬೇಯುತ್ತೆ. ಈಗ ನೋಡಿ ಮೊಟ್ಟೆ ಕೋಳಿ ಸಾಂಬಾರಿಗೆ ಇದನ್ನು ಸಹ ರುಬ್ಕೊಳ್ಳೋಣ. ಬಿಸಿ ಕಮ್ಮಿ ಆಗಿದೆ. ಆದಷ್ಟು ಮಸಾಲೆಗಳನ್ನು ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರುಗಳ ಟೇಸ್ಟು ಚೆನ್ನಾಗಿ ಬರುತ್ತೆ. ಆ ನಂತರ ಅದು ರುಬ್ಬಿದಾದಮೇಲೆ ಹಾಗೆ ಬ್ರೌನ್ ರೈಸ್ ಮಾಡಬೇಕು. ಬ್ರೌನ್ ರೈಸ್ ಮಾಡೋವಾಗ ಸ್ವಲ್ಪ ಒಂದು ಎರಡು ಅವರ್ ಹಿಂದೆಯೇ ನೆನೆಸಿಟ್ರೆ ರೈಸ್ ಚೆನ್ನಾಗಾಗುತ್ತೆ, ಅದರಿಂದ ನೆನೆಸಿಟ್ಟಿದ್ದೀನಿ. ಈಗ ಎರಡು ವಿಷಲ್ ಬಂತು. ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿನೂ ರೆಡಿ ಆಯಿತು ನೋಡಿ. ಬಿಸಿ ಬಿಸಿ ಇದಕ್ಕೆ ಮುದ್ದೆ, ಅನ್ನ, ಚಪಾತಿ ಏನು ಬೇಕೋ ಮಾಡ್ಕೋಬೋದು. ಈವನ್ ದೋಸೆಗೂ ಸಹ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಬಂದಿತ್ತು. ಸೊ ಈಗ ಇದಾದಮೇಲೆ ನೆಕ್ಸ್ಟು ನಾನು ಒಂದು ಬಾಣಲಿಗೆ ಇದನ್ನು ಶಿಫ್ಟ್ ಮಾಡಿಕೊಂಡು ಇದೇ ಕುಕ್ಕರಲ್ಲಿ ಚಿಕನ್ ಸಾಂಬಾರಿಗೆ ಇಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಈ ಕುಕ್ಕರ್ ಸ್ವಲ್ಪ ನನಗೆ ಅಗ್ಲಕ್ಕೆ ಚೆನ್ನಾಗಿದೆ, ಅದರಿಂದ ನಾನು ಅದನ್ನೇ ನಾನು ಜಾಸ್ತಿ ಬಳಸ್ತೀನಿ. ಸೊ ಸ್ವಲ್ಪ ಉಪ್ಪು ಬೇಕನ್ನಿಸ್ತು ಹಾಕ್ಕೊಂಡಿದ್ದೀನಿ. ಈಗ ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದಮೇಲೆ ಎರಡು ಟೀ ಸ್ಪೂನ್ ಎಣ್ಣೆ, ಒಂದು ದಪ್ಪ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತೊಳೆದಿಟ್ಕೊಂಡಿರೋಂತಹ ಮೊಟ್ಟೆ ಕೋಳಿ ಚಿಕನನ್ನು ಸೇರಿಸ್ಕೊಂಡು ಇದನ್ನು ಅಷ್ಟೇ ಒಂದು ಹತ್ತು ನಿಮಿಷನೇ ಚೆನ್ನಾಗಿ ಆ ಈ ವಾಟರ್ ಕಂಟೆಂಟ್ ಏನು ಇರುತ್ತಲ್ವ, ಬೆಳೆದೇ ಇರೋಂತಹ ನೀರಿನಂಶ ಚಿಕನಲ್ಲಿ, ಅದೆಲ್ಲ ಪೂರ್ತಿ ಡ್ರೈ ಆಗಬೇಕು. ಎಣ್ಣೆಯಲ್ಲೇ ಡ್ರೈ ಆದ್ರೇ ಸಾಂಬಾರು ರುಚಿ ಬರೋದು. ಈ ರೀತಿ ಡ್ರೈ ಆದ ನಂತರ ರುಬ್ಬಿಟ್ಕೊಂಡಿರೋಂತಹ ಮಸಾಲೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದನ್ನು ಅಷ್ಟೇ ಚೆನ್ನಾಗಿ ಒಂದು ಕುದೆ ಬಂದ್ರೇ ಕುಕ್ಕರ್ ಲಿಡ್ ಮುಚ್ಚಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ. ಅದು ಕುದೆ ಬರೋ ಅಷ್ಟರಲ್ಲಿ ರೈಸ್ಗೂ ಇಟ್ಕೊತಾ ಇದ್ದೀನಿ, ಬ್ರೌನ್ ರೈಸು. ಬ್ರೌನ್ ರೈಸ್ಗೆ ಈಗ ಒಂದು ಕಪ್ಪು ಬ್ರೌನ್ ರೈಸ್ ಹಾಕಿದ್ರೆ ಮೂರಷ್ಟು ನೀರನ್ನು ಹಾಕ್ಕೊಳ್ಳಿ. ಅದು ಸ್ವಲ್ಪ ದಪ್ಪ ಇರುತ್ತೆ, ಬೇಯಬೇಕು. ಹಾಗೆಯೇ ಕುಕ್ಕರ್ ವಿಷಲ್ ಬಂದರೆ ಸುಮಾರು ಐದು ವಿಷಲ್ ಹಾಕ್ಸ್ಬಿಟ್ಟು ಸಿಮ್ಮಲ್ಲಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಟ್ರೇ ಅನ್ನ ಚೆನ್ನಾಗಿ ಕುದ್ರೋದು. ಮಾಮೂಲಿ ನಾವು ವೈಟ್ ರೈಸ್ ಥರ ಒಂದು ವಿಷಲ್ ಎಷ್ಟು ಎರಡು ವಿಷಲ್ಗೆ ಆಗೋದಿಲ್ಲ ಬ್ರೌನ್ ರೈಸು. ಸೊ ಈಗ ಚೆನ್ನಾಗಿ ಕುದೀತಾ ಇದೆ. ಕುಕ್ಕರ್ ಲಿಡ್ಡನ್ನು ಮುಚ್ಚಿಸಿ ಸ್ವಲ್ಪ ಮೊಟ್ಟೆ ಕೋಳಿ ಅಂದರೆ ಒಂದು ನಾಲ್ಕೈದು ವಿಷಲ್ ಬರ್ಸಿದ್ರೇ ನಾರಿರುತ್ತೆ. ಆ ವಿಷಲ್ ಬರೋದ್ರೊಳಗೆ ಹಾಗೇ ಚಪಾತಿ ಬೇಕು ಅಂದರು, ಮುದ್ದೆ ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಾಗೆಯೇ ಬ್ರೌನ್ ರೈಸು, ಚಿಕನ್ ಗೊಜ್ಜು, ಗ್ರೀನ್ ಚಿಲ್ಲಿ ಚಿಕನ್ನು ಇವತ್ತಿಷ್ಟು ರೆಸಿಪಿ ನಮ್ಮ ಮನೆಯಲ್ಲಿ ಇತ್ತು. ತಿಂಡಿಗೆ ಮಾಡಿಬಿಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಇನ್ನು ಒಂದು ತಿಂಗಳು ನಾನ್ ವೆಜ್ ಮುಖನೇ ಇಲ್ಲ. ಒಂದು ತಿಂಗಳೇನು ಒಂದೂವರೆ ತಿಂಗಳೇ ಆಗುತ್ತೆ. ಗಣಪತಿ ಗೌರಮ್ಮನ ಇಟ್ಟುವರೆಗೂ, ಹಬ್ಬ ಮುಗಿಯೋವರೆಗೂ ನಮ್ಮನೇಲಂತೂ ನಾನ್ ವೆಜ್ ಮುಖದ ನಾನ್ ವೆಜ್ ಕಡೆ ಮುಖನೇ ಇಲ್ಲ. ಸೊ ಈಗ ಚಪಾತಿನೂ ಹಾಕಿ ಆಯಿತು ನೋಡಿ. ಈಗ ಫೈನಲಿ ಸಾಂಬಾರು ವಿಷಲ್ ಬಂದಿದೆ, ಸಾಂಬಾರು ರೆಡಿಯಾಗಿದೆ. ಈ ಟೈಮಲ್ಲಿ ಆ ಮೊಟ್ಟೆ ಸರ ಏನಿರುತ್ತಲ್ವ, ಲಾಸ್ಟಲ್ಲಿ ಹಾಕಿ ಒಂದು ಕುದೆ ಬರ್ಸ್ಕೊಂಡ್ರೆ ಕರೆಕ್ಟಾಗಿ ಲಿವರು ಮತ್ತು ಮೊಟ್ಟೆ ಸಾರನ್ನು ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಮೊದಲೇ ಹಾಕ್ಲಿಕ್ಕೆ ಹೋಗ್ಬೇಡಿ, ಎಲ್ಲ ಬೆಂದ್ಬಿಟ್ಟು ಸಾರಲ್ಲೇ ಬಿಟ್ಕೊಂಬಿಡುತ್ತೆ ಅದು. ನೋಡಿ, ಒಂದು ಕುದೆ ಬರ್ಸಿ ಇದು ಸಹ ಫೈನಲಿ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈಗ ಫೈನಲಿ ಸಾಂಬಾರು, ಚಪಾತಿ, ಹಾಗೆಯೇ green chilli chicken, brown rice, ಇದಿಷ್ಟು ಇವತ್ತಿನ ರೆಸಿಪಿ. ಸೊ ಇನ್ನೇನು ಊಟ ಮಾಡೋದೆ, ಎಲ್ಲ ರೆಡಿಯಾಗಿದೆ. ಹಾಗೆಯೇ ಮಕ್ಕಳು ಎಲ್ಲ ಊಟ ಮಾಡಿ ಸ್ವಲ್ಪ ಚಿಕ್ಕಪೇಟೆಗೆ ಹೋಗಬೇಕಾಗಿತ್ತು. ಸೊ ಅದರಿಂದ ಮಕ್ಕಳು ಜಿಮ್ಮೆಲ್ಲ ಮಾಡ್ತಾಯಿದ್ದಾರೆ, ಅವರು ಡಯಟ್ ಫುಡ್ಡೇ ತಿಂತಾ ಇರೋದು. ಅದರಿಂದ ಹೊರಗಡೆ ಏನು ಊಟ ಬೇಡ ಅಂತ ಹೇಳಿ ಇದನ್ನೇ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ರೈಸ್ ಇದಕ್ಕೆ ಮಾಡಿದ್ದು, ಚಪಾತಿ ತಿಂಡಿಗೆ ಅಂತ ತಿಂದ್ಬಿಟ್ಟು ಮಧ್ಯಾಹ್ನಕ್ಕೆ ಬ್ರೌನ್ ರೈಸು, ಹಾಗೆ ಸ್ವಲ್ಪ ಸೌತೆಕಾಯಿ, ನಾನ್ ವೆಜ್ ಅಂದರೆ ಸೌತೆಕಾಯಿ ನಿಂಬೆಹಣ್ಣೆಲ್ಲ ಇದ್ರೇ ಅಲ್ವಾ ನಮಗೆ ಡೈಜೆಷನ್ ಆಗೋದು. ಹಾಗೆ ಸ್ವಲ್ಪ ವಾಟರ್ ಮೆಲನ್ ಇತ್ತು, ಕಾರಲ್ಲಿ ಹೋಗ್ತಾ ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬ್ರೌನ್ ರೈಸು ರೆಡಿ ಆಯಿತು, ಸಾಂಬಾರು. ಇದಿಷ್ಟು ಇವತ್ತಿನ ರೆಸಿಪಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ನನ್ನ ನಮ್ಮ ಮನೆಯಲ್ಲಿ ನಾನ್ ವೆಜ್ ಊಟ ಈ ರೀತಿ ಇತ್ತು ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ.